ಕನಕಪುರ: ವಿಕಲಚೇತನರು ಸಮಾಜದಲ್ಲಿ ಇತರರೊಟ್ಟಿಗೆ ಗೌರವಯುತವಾದ ಜೀವನ ನಡೆಸಲು ಅಮರಜ್ಯೋತಿ ಅಂಗವಿಕಲರ ಕ್ಷೇಮಾಭಿವೃದ್ಧಿ ಸಂಘವು ಕಳೆದ 20 ವರ್ಷಗಳಿಂದ ಕೆಲಸ ಮಾಡುತ್ತಿದೆ ಎಂದು ನಗರಸಭೆಯ ಅಧ್ಯಕ್ಷೆ ಲಕ್ಷ್ಮೀದೇವಮ್ಮ ಹೇಳಿದ್ದಾರೆ. ನಗರದ ರೋಟರಿ ಭವನದಲ್ಲಿ ವಿಶ್ವ ವಿಕಲಚೇತನರ ದಿನಾಚರಣೆಯ ಅಂಗವಾಗಿ ಉದ್ಘಾಟನೆ ಮಾಡಿ ಕಾರ್ಯಕ್ರಮವನ್ನು ಅವರು ಮಾತನಾಡಿದರು. ಕನಕಪುರ ತಾಲೂಕಿನಾದ್ಯಂತ ವಿಕಲಚೇತನರು 400ಕ್ಕೂ ಹೆಚ್ಚು ಮಂದಿ ಇದ್ದು, ಇವರು ಸಮಾಜದಲ್ಲಿ ಉತ್ತಮ ಜೀವನ ನಡೆಸಲು ಹಲವು ಹತ್ತು ಕಾರ್ಯಕ್ರಮಗಳನ್ನು ವರ್ಷಪೂರ್ತಿ ಮಾಡಿಕೊಂಡು ಬಂದಿದ್ದು, ಈ ನಿಟ್ಟಿನಲ್ಲಿ ಅವರು ಗೌರವಯುತವಾದ ಜೀವನ ನಡೆಸಲು ಅಮರಜ್ಯೋತಿ ಅಂಗವಿಕಲರ ಕ್ಷೇಮಾಭಿವೃದ್ಧಿ ಸಂಘ ಸಹಕಾರಿಯಾಗಿದೆ ಎಂದು ತಿಳಿಸಿದರು. ಕನಕಪುರ ನಗರದ ಕಾಳೇಗೌಡನದೊಡ್ಡಿ ಬಳಿ ಇರುವ ಲಗುನಾ ಗಾರ್ಮೆಂಟ್ಸ್ ಕೂಡ ಕೈಜೋಡಿಸಿ ಅಮರಜ್ಯೋತಿ ಅಂಗವಿಕಲರ ಕ್ಷೇಮಾಭಿವೃದ್ಧಿ ಸಂಘವು ಯಶಸ್ವಿಯಾಗಿ ಕೆಲಸ ಮಾಡಲು ಸಹಕಾರಿಯಾಗಿದೆ ಎಂದರು. ಈ ದಿನ ವಿಕಲಚೇತನರಿಗೆ ನಡೆಯುತ್ತಿರುವ ಉಚಿತ ಆರೋಗ್ಯ ತಪಾಸಣಾ ಶಿಬಿರದ ಸಂಪೂರ್ಣ ಜವಾಬ್ದಾರಿಯನ್ನು ಲಗುನಾ ಗಾರ್ಮೆಂಟ್ಸ್ ವಹಿಸಿಕೊಂಡಿರುವುದು ನಿಜಕ್ಕೂ ಶ್ಲಾಘನೀಯವೆಂದರು. ಅಮರಜ್ಯೋತಿ ಅಂಗವಿಕಲರ ಕ್ಷೇಮಾಭಿವೃದ್ಧಿ ಸಂಘದ ಕಾರ್ಯದರ್ಶಿ ರಾಮಚಂದ್ರರವರು ಮಾತನಾಡಿ, ನಮ್ಮ ಸಂಘದಲ್ಲಿ 400ಕ್ಕೂ ಹೆಚ್ಚು ವಿಕಲಚೇತನರ ಬಂಧುಗಳು ತಮ್ಮ ಹೆಸರನ್ನು ನೋಂದಾಯಿಸಿಕೊಂಡಿದ್ದು, ಇವರು ಸಮಾಜದಲ್ಲಿ ಇತರರೊಡನೆ ಬದುಕಲು ಆತ್ಮಸ್ಥೈರ್ಯವನ್ನು ಹೊಂದಿದ್ದಾರೆ. ಈ ನಿಟ್ಟಿನಲ್ಲಿ ಅವರಿಗೆ ಬೇಕಾದ ಎಲ್ಲ ತರಬೇತಿಯನ್ನು ನೀಡಲಾಗುತ್ತಿದೆ ಎಂದು ತಿಳಿಸಿದರು. ಅಮರಜ್ಯೋತಿ ಅಂಗವಿಕಲರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ K Shivaramu, Laguna garments HR Smita, Kanakapura MRW Nataraju ಸೇರಿದಂತೆ ಹಲವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಕೂಡಿ ಒಂದು ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ತಪಾಸಣಾ ಶಿಬಿರಕ್ಕೆ ವಿವಿಧ ಗ್ರಾಮಗಳಿಂದ ಹಾಗೂ ನಗರದಿಂದ ವಿಕಲಚೇತನರು ಆಗಮಿಸಿ ಅವರ ಆರೋಗ್ಯದ ಒಂದು ಪರಿಹಾರಗಳನ್ನು ಮತ್ತು ಆರೋಗ್ಯವನ್ನು ಒಂದು ಚಿಕಿತ್ಸೆಯನ್ನು ಪಡ್ಕೋತಾ ಇದ್ದಾರೆ. ಹಾಗೂ ಹೆಚ್ಚಿನ ಏನಾದರೂ ಆರೋಗ್ಯವನ್ನು ಕಂಡು ಬಂದಲ್ಲಿ ಅವರಿಗೆ ಬೇರೆ ಉನ್ನತ ಆಸ್ಪತ್ರೆಗಳಿಗೆ ಶಿಫಾರಸು ಮಾಡುವಂಥ ಕಾರ್ಯಕ್ರಮ ಭಾಳ ಪವಿತ್ರವಾದ ಮತ್ತು ಅಮೂಲ್ಯವಾದ ಒಂದು ಕಾರ್ಯಕ್ರಮವಾಗಿದ್ದು, ಈ ಕಾರ್ಯಕ್ರಮವನ್ನು ನಮ್ಮೆಲ್ಲ ವಿಕಲಚೇತನ ಬಂಧುಗಳು ಸದ್ಬಳಕೆ ಮಾಡ್ಕೋಬೇಕು. ಈ ಒಂದು ಆಯೋಜನೆ ಮಾಡಿದಂಥ ಲಗುನ ಕ್ಲಾತ್ ಸೆಂಟರ್ಗೂ ಕೂಡ ನಮ್ಮ ಸಂಸ್ಥೆಯ ಪರವಾಗಿ, ಇಲಾಖೆ ಪರವಾಗಿ ಹಾಗೂ ಸಂಘ ಸಂಸ್ಥೆಯ ಪರವಾಗಿ ನಾನು ತುಂಬ ಹೃದಯದ ಒಂದು ಧನ್ಯವಾದಗಳನ್ನು ಅರ್ಪಿಸ್ತೇನೆ.
32ನೇ ವಿಶ್ವ ವಿಕಲಚೇತನ ದಿನಾಚರಣೆ ಹಾಗೂ ಮಾನವ ಹಕ್ಕುಗಳ ದಿನಾಚರಣೆ ಅಂಗವಾಗಿ ಇವತ್ತು ಕನಕಪುರದ ರೋಟರಿ ಭವನದಲ್ಲಿ ಅಂಗವಿಕಲರಿಗಾಗಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಾಡು ಮಾಡಿದ್ದೇವೆ. ಇದು ಅಮರಜ್ಯೋತಿ ಅಂಗವಿಕಲರ ಕ್ಷೇಮ ಸಂಘ, ಲಗೂನಾ ಕ್ಲಾತಿಂಗ್ ಪ್ರೈವೇಟ್ ಲಿಮಿಟೆಡ್ ಕಾಳೇಗೌಡದಲ್ಲಿ, ಬಿ ಹಾಸ್ಪಿಟಲ್ ದೊಡ್ಡಕಲ್ಸಂದ್ರ ಹಾಗೂ ಸ್ಥಳೀಯ VRW ಮತ್ತು URD, URW, MRWಗಳ ಸಹಕಾರದೊಂದಿಗೆ ಒಂದು ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಮಾಡ್ತಾ ಇದ್ದೀವಿ. ಈ ಒಂದು ಶಿಬಿರದಲ್ಲಿ ಸುಮಾರು ಒಂದು 400, 450 ಜನ ವಿಕಲಚೇತನರು ಕನಕಪುರ ತಾಲೂಕಿನ ಎಲ್ಲ ಗ್ರಾಮಗಳಿಂದ ಬಂದು ಬಂದು ಅವರವರ ಸಮಸ್ಯೆಗಳನ್ನ ಡಾಕ್ಟರ್ ವೈದ್ಯರಿಂದ ಹೇಳ್ಕೊಂಡು ಅವರ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ತಾ ಇದ್ದಾರೆ. ಇಲ್ಲಿ ಅವರಿಗೆ ಸಾಕಷ್ಟು ಔಷಧಿ ಮತ್ತು ಔಷಧೋಪಚಾರಗಳನ್ನ ಕೊಡ್ತಾ ಇದ್ದಾರೆ ಲಗುನಾ ಗಾರ್ಮೆಂಟ್ಸ್ ಕಡೆಯಿಂದ. ಇನ್ನೂ ಹೆಚ್ಚಿನ ಚಿಕಿತ್ಸೆ ಬೇಕಾದಲ್ಲಿ ಅವರು ದೊಡ್ಡ ಆಸ್ಪತ್ರೆಗಳಿಗೂ ಸಹ ರೆಫರ್ ಮಾಡ್ತಾ ಇದ್ದಾರೆ. ಇದರ ಉಪಯೋಗನ ಎಲ್ಲ ಅಂಗವಿಕಲರು ಪಡ್ಕೊಳ್ಬೇಕು ಅಂತೇಳಿ ವಿನಂತಿಸ್ಕೊಳ್ತೇವೆ. ಜೊತೆಗೆ ನಮಗೆ ಸಹಕಾರ ನೀಡಿದಂಥ ವಿಶೇಷವಾಗಿ ಒಂದು ಆರೋಗ್ಯ ಶಿಬಿರವನ್ನು ಏರ್ಪಾಡು ಮಾಡಿದಂಥ ಲಗುನಾ ಕ್ಲಾತಿಂಗ್ ಎಲ್ಲ ಪದಾಧಿಕಾರಿಗಳಿಗೆ, ಕಂಪನಿಗೆ ಧನ್ಯವಾದಗಳನ್ನ ತಿಳಿಸ್ತೇವೆ.
ಇನ್ನೊಂದ್ಸಲ ಹೇಳ್ಬಿಡಿ ಸರ್. ನಮಸ್ಕಾರ.
ಆರೋಗ್ಯ ಕಾರ್ಯಕ್ರಮ ಏರ್ಪಡಿಸಿರೋದು ತುಂಬ ತುಂಬ ಖುಷಿ ಕೊಟ್ಟಿದೆ. ಅಂದರೆ ನಾವು ಎಲ್ಲ ನಾರ್ಮಲ್ ಇರೋರಿಗೆ ಹೆಲ್ತ್ ಚೆಕಪ್ ಮಾಡೋದು ತುಂಬ ಈಸಿ. ಬಟ್ ಡಿಸೇಬಲ್ ಅವರಿಗೆ ನಾವು ಹೆಲ್ತ್ ಚೆಕಪ್ ಮಾಡಬೇಕು ಅಂದರೆ ಅದೊಂದು ಚಾಲೆಂಜಸ್ ಆಗಿರುತ್ತೆ ನಮಗೆ. ಅದರಿಂದ ಇವು ಎಲ್ಲ ಸಹಕಾರ ಕೊಟ್ಟಿರೋದ್ರಿಂದ ಹಾಸ್ಪಿಟ್ಲವರು ಮತ್ತು ಅಮರಜ್ಯೋತಿ ಸಂಘದವರು ಸಹಕಾರದಿಂದ ನಾವೊಂದು ಇದು ಒಳ್ಳೆಯ ಕಾರ್ಯಕ್ರಮ ಆಗಲಿ ಅಂತ ಹೇಳ್ತೀನಿ.